ಅದೇ ಬಿಡ್ತೀವಿ ನೆನ್ಸ್ಕೊಂಡ್ರೆ ತುಂಬ.
May I request the cake and wine to be distributed, please?
ಅದನ್ನ nagshekar ತುಂಬ ಚೆನ್ನಾಗಿ ಹೇಳಿದ್ರು, ಅದರ ಪ್ರೋಸೆಸ್ ಹೇಗಿತ್ತು ಅಂತ. ಅಲ್ಲ, ಎಲ್ಲ ಕ್ರೆಡಿಟ್ಸು ನಾಗಶೇಖರ್ಗೆ ಹೋಗ್ಬೇಕು. ನಿರ್ಮಾಪಕರು ಬಂದವರು ನಮ್ಮನ್ನ ಊಟಿ ಶೆಡ್ಯೂಲ್ ಮಾಡಿದ್ಮೇಲೆ ಮತ್ತೆ ದಾರಿಗೆ ಬಿಟ್ಟರು. ಅವರು ಹೇಗೆ ಮುಗಿಸಿದ್ರು, ಹೇಗೆ ಶುರು ಮಾಡಿದ್ರು, ಅವ್ರ ಬಾಯಲ್ಲೇ ರೋಚಕವಾಗಿ ಕೇಳಿಸಿದ್ರು. Thank you ಗೆಳೆಯ, ವಂಡರ್ಫುಲ್.
And any which way ಅಣ್ಣ, ಆ, ಒಂದು ಸಕ್ಸಸ್ ಸಿಕ್ಕಾಗ ಅದನ್ನು ಅನುಭವಿಸೋದಲ್ಲ, ಅದ್ರ ಜೊತೆ ಆ ನೋವೆಲ್ಲ ಮಾಡ್ತಾ ಇತ್ತು. Anand audio Mohan sir, Narayan sir ಮತ್ತು ನಮ್ಮ Ravi Belage sir ಅವರನ್ನು ನೆನೆಸ್ಕೋಬೇಕು ಈ ಸ್ಟೇಜಲ್ಲಿ.
I hope the caterers are distributing the cake and wine. Ladies and gentlemen, please hold on to your wine glasses.
ಅವರೆಲ್ಲ ತುಂಬ ಹೆಲ್ಪ್ ಮಾಡಿದ್ರು ಆ ಸಿನಿಮಾಗೆ.
Don't drink it.
ಜೊತೆಗೆ K P Srikanth.
But you can surely have the piece of cake.
and ಒಂದು song
We are having a series of Toastmasters to come up and give raise a toast to this beautiful couple.
Shyam ಬ್ರದರ್ಗೆ ಹೇಳಿದೆ, ಒಂದು ಫಾಸ್ಟ್ ಸಾಂಗ್, ಫಾಸ್ಟ್ ನಂಬರ್ ಬಿಡೋಣ Radio. ಅವಾಗ radio ತುಂಬ Powerful, ಇವತ್ತಷ್ಟು digital media ಇರಲಿಲ್ಲ.
Hold on to those wine glasses.
ಅವ್ರೇನು ಮಾಡಿದ್ರು, ಒಂದು ಬೇರೆ ಸಾಂಗ್ ಬಿಟ್ಟರು. ನಾನು ಹೇಳಿದೆ, ಈ ಸಾಂಗ್ ಬಿಡಿ, ಹಿಟ್ ಆಗುತ್ತೆ ಅಂತ. ನೀನು ಬ್ರಹ್ಮನ ಅಂದ. ನಂಗೆ ಅದು ಗೊತ್ತಿಲ್ಲ, ನನ್ನ ಕಿವಿ ಚೆನ್ನಾಗಿದೆ ಅಷ್ಟೇ. ಸಂಜು ಮತ್ತು ಗೀತಾ ಬಿಡಿ ಅಂತ. ಆ ಸಾಂಗ್ ಬಿಟ್ಟ ಮೇಲೆ ರೇಡಿಯೋದಲ್ಲಿ ಉದಯ ಮ್ಯೂಸಿಕಲ್ಲಿ ಆ ಸಾಂಗ್ ಪ್ಲೇ ಆದ್ಮೇಲೆ ಆ ಸಿನಿಮಾದ ಹಣೆ ಬರಹನೇ ಚೇಂಜ್ ಆಗೋಯ್ತು. ಫಸ್ಟ್ ಹಾಫ್ ಎಡಿಟ್ ಮಾಡಿ ನಾನು ಯಾವಾಗಲೂ ಎಲ್ಲ ನನ್ನ ಟೀಮ್ ತೋರಿಸ್ತೀನಿ. ಫಸ್ಟ್ ಹಾಫ್ ಎಲ್ಲ ಎಕ್ಸ್ಟ್ರಾಡಿನರಿ ಬಿಟ್ಟೋದು, ಸೆಕೆಂಡ್ ಹಾಫ್ ತೋರಿಸ್ತೀನಿ, ಯಾರು ಮಾತಾಡಲಿಲ್ಲ, ಎಲ್ಲ ಮೆತ್ತ ಎಸ್ಕೇಪ್ ಆಗೋದು. ನಾವು ಬೇರೆ ಸಾಲ ಸೋಲ ಮಾಡಿ ಬೀದಿ ಬೀದಿ ಬಡ್ಡಿ ತಂದು ಮಾಡಿದ್ವಿ ಪಿಕ್ಚರ್. ಏನಪ್ಪ ಮಾಡೋದು? ನನ್ನ ಫ್ರೆಂಡ್ಸ್, ನಮ್ಮ ಗ್ಯಾಂಗ್, ಸತ್ಯಗಳು, ನಮ್ಮ ಎಫೆಕ್ಟ್ಸ್ ರಾಜ ಎಲ್ಲ. ನಾನು ಎಡಿಟರ್ ಕೂತ್ಕೊಂಡು ಏನು ಮಾಡೋದು ಅಂತ. ದುಡ್ಡಿದೆಯಾ ಅಂದೆ. ಹ್ಞೂ ಅಂದ. ಹೋಗಿ ಏನಾದ್ರು ಕಿವಿ ತಗೋಬಾ ಅಂದ.
Well, ladies and gentlemen, up first to raise the toast to this beautiful couple and to say a few words, I'd like to call upon Tanya.
ಕಾರಲ್ಲಿ ಕೂತೆ. ಬೆಳಗಿನ ಜಾವ ನಾಲ್ಕೂವರೆಗೆ ಒಂದು idea ಬಂತು. ಎಲ್ಲರೂ ಏನು ಹೇಳಿದ್ರು, ಇಲ್ಲಿ ಎಂಟರ್ಟೈನ್ಮೆಂಟ್ ಸಿಗ್ತಲ್ಲ second ಹಾಫಲ್ಲಿ ಅಂತ. ಸರಿ, ಈ ಸಂಜು ಮತ್ತು Geetha ಅನ್ನೋ ಸಾಂಗ್ ಏನಿತ್ತು ಇಂಟರ್ವಲ್ ಮುಂಚೆ ಇತ್ತು.
Tanya, wherever you are.
ಆ ಸಾಂಗ್ ನಾಲ್ಕು ಫೋನ್ ಮಾಡಿದೆ ನನ್ನ ಎಡಿಟರ್ಗೆ, ಹರ್ಷ ಬಾಯಿ.
All right.
ಪಾಪ ಅವನು upset ಆಗಿಲ್ಲ editor.
Can we have Kahal first?
Immediate ಬಂದರು, ಈ ಸಾಂಗ್ ತಗಲ್ಲ ಹಾಕೋದು ಇಂಟರ್ವಲ್ ಸಾಂಗ್ ಕ್ಲೈಮ್ಯಾಕ್ಸ್ ಹಾಕಿದ್ರು.
So Luke and Kahal.
Theatre ಯಾರಿಗೂ ತೋರ್ಸಕ್ಕೆ ಹೋಗಿಲ್ಲ, ಇದೇ ಫೈನಲ್ ಹಿಟ್ ಆಗುತ್ತೆ ನನಗೆ ಅಂತ. ನಾನು ಥಿಯೇಟ್ರಲ್ಲಿ ಎಲ್ಲ ನನ್ನ ಸ್ನೇಹಿತರು ನನ್ನ ಮೈ ಮೇಲೆ ಬಂದರು. ಎಕ್ಸ್ಟ್ರಾಡಿನರಿ ಹಿಟ್ ಆಯ್ತು ಸಿನಿಮಾ. ಕೆಳಗಡೆ ಬಂದು ಪ್ರೆಸ್ ಅವ್ರಿಗೆ ಟಿಕೆಟ್ ಕೇಳ್ತಾ ಇದ್ದೀನಿ, ಹೌಸ್ಫುಲ್ ಅಂತ ಇದ್ದಾರೆ.
Good evening, everybody.
Entire Karnataka ಇಪ್ಪತ್ತ್ಮೂರು ಥಿಯೇಟರ್ಗಳಲ್ಲಿ ಹಂಡ್ರೆಡ್ ಡೇಸ್ ಆಯಿತು. ಸರಿಸುಮಾರು ಐವತ್ತರ ಮೇಲೆ ಥಿಯೇಟರ್ಗಳಲ್ಲಿ ಫಿಫ್ಟಿ ಡೇಸ್ ಆಯಿತು. It was a very big hit for me and also to my team and also to Kittappa. And audio was blockbuster. Thank you Anand Bhai. ನಮ್ಮ ಆಡಿಯೋವನ್ನು ರಿಲೀಸ್. Let us welcome.
S, ಬನ್ನಿ.
ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ ಒಂದು ಸ್ವಲ್ಪ ಬೆನ್ನೆಲುಬು ಪ್ರೊಡ್ಯೂಸರ್ಗಳಿಗೆ. ಇವರು ಆಡಿಯೋ ರೈಟ್ಸ್ ಇವರು ತಗೊಂಡ ಮೇಲೆ ಇಂಥ ಕಷ್ಟಪಟ್ಟು ಸಿನಿಮಾ ಮಾಡುವವರಿಗೆ ಒಂದು ತರಹದಲ್ಲಿ ಬೆನ್ನೆಲುಬಾಗಿ ನಿಲ್ತಾ ಇದ್ದೀರಿ, ನಿಲ್ತಾನೆ ಇರ್ತೀರಿ ಕನ್ನಡದ ಹಾಡುಗಳಿಗೆ, ಕನ್ನಡಕ್ಕಾಗಿ. ನೀವು ಈ ಸಂಜು ವೆಡ್ಸ್ ಗೀತಾದ ಒಂದು ಹಾ ಪಾರ್ಟ್ ಟು ನೀವು ಹ್ಯಾಕ್ ತಗೊಂಡ್ರೆ ಪಾರ್ಟ್ ಒನ್ ಒಂದು ಅಂದಿದ್ದು ಒಂಬತ್ತಕ್ಕೆ ಹೋಯ್ತು, ಇದು ಎಷ್ಟಕ್ಕೆ ಹೋಯ್ತು ಅಂತ ಹೇಳ್ಬೇಕಾ ಹೇಳ್ಬೇಡ?
Part two part two ಹೇಗೆ ತಗೊಂಡ್ರು ಅಂತ ಕೇಳಿ. ಬೇಡ, secret.
ಬೇಡ, ಓಕೆ, ಸೀಕ್ರೆಟ್, ಓಕೆ. ಅದ್ರ ಬಗ್ಗೆ ಹೇಳಿ.
ಸರ್, ಎಲ್ಲರಿಗೂ ನಮಸ್ಕಾರ. ಕುಮಾರ್ ಸರ್ಗೆ wishing you very happy birthday, sir. I think two thousand ಟೆನ್ನಲ್ಲಿ Sanju weds Geetha one ತಗೊಂಡಾಗ, more than Sanju weds Geetha one, it was Nagashekar weds Anand Audio ಅಂತ ಹೇಳ್ಬೋದು.
Love you. It's fantastic. Thank you so much.
I think ಅದಾದ್ಮೇಲೆ ಮೋಸ್ಟ್ಲಿ ಒಂದೇ ಒಂದು ಪಿಕ್ಚರ್ ನಾವು ಏನು ತಗೊಂಡಿಲ್ಲ, because I think everything else ನಮ್ಮ ಹತ್ರನೇ ಇದೆ. And almost ninety nine percent it's ours.
Almost. ಹಾಂ, ಹೌದು. Telugu cinema ಮಾಡಿದಾಗಲೂ ಇಲ್ಲ, ಯಾರು ನನಗೆ ಬೇಕು ಅಂತ ತಗೊಂಡ್ರು.
Telugu cinema ಮಾಡಿದಾಗಲೂ, ಸರ್, ತೆಲುಗುವಲ್ಲಿ ನಮ್ಮ ಸ್ವೀಟ್ಸ್ ಎಲ್ಲ ಹೆಂಗ್ ಮಾಡ್ತೀರಾ? ಇಲ್ಲ, ನಂಗೆ ಏನಿದ್ರು ನೀವೇ ಬೇಕು ಅಂತ ಹೇಳಿ ಈ ಫೋರ್ಸ್ಡ್ ಅಸ್. ಆಯ್ತು ಸರ್, ಮ್ಯಾರೇಜ್ ಮಾಡಿದ್ದೀವಿ, we will do it, wedding ಆಗಿದೆ, will do it ಅಂತ. ನಾಗಶೇಖರ್ ಸರ್ ಜೊತೆಗೆ it's a different relation. ದುಡ್ಡು ಏನು ಮಾತಾಡಲ್ಲ, ಒನ್ ಅವರ್ ಟೈಮ್ ಪಾಸ್ ಮಾಡ್ತೀವಿ. ಏನಾದರೂ ಇದ್ರು business is only two minutes ಅಷ್ಟೇ. ಇಷ್ಟು ಬೇಕು, ಇಷ್ಟು ಕೊಡಿ, ನಾನು ಮುಗಿಸಿ ಮುಂದೆ ಮಾಡೋಣ ಅಂತ. ಜಸ್ಟ್ ಟೂ ಮಿನಿಟ್ಸ್ ವರ್ಕ್ ಅಷ್ಟೇ, it's nothing more than two minutes business talk. ಅದಾದರೆ ಬಿಟ್ಟು we'll all keep talking, ಹೆಂಗಿದೆ industry, this, that, all improvement ಮಾಡೋದು, ಹೆಂಗೆ ಮಾಡೋದು ಅಂತ, it's all that. So ಆ ಥರ ರಿಲೇಷನ್ ಇದೆ ನಮ್ಮಿಬ್ಬರದು. ಆ್ಯಂಡ್ ನಮ್ಮಿಬ್ಬರದ್ದು ಅಂದರೆ Anand Audio and of course. So all the best, sir.
Thank you so much.
Sanju weds Geetha one ಥರನೇ ಇನ್ನೂ ಸಕ್ಸಸ್ ಆಗಲಿ ಅಂತ we will be hoping. And ನಮ್ಮ ಕಡೆಯಿಂದ you will have hundred ಇಲ್ಲ ಟೂ ಹಂಡ್ರೆಡ್ ಇಲ್ಲ five hundred percent support.
Thank you so much.
Will make sure that we will reach this Sanju weds Geetha one ಥರ ಲ್ಯಾಂಡ್ ಮಾರ್ಕನ್ನು ಇನ್ನೂ ಕ್ರಾಸ್ ಮಾಡಿ will try and make it bigger and bigger. Thank you, sir.
Thank you so much, Anand brother.
Thank you, sir.
We are blessed with your words and I, it's a pleasure to have you here. Love you.
ಇದು ಆನಂದ್ ಆಡಿಯೋದವ್ರು ಯಾವತ್ತೂ ಅಷ್ಟೇ ಬಹಳ ಅವರ ದೊಡ್ಡವರು, ಅವರ ಅಣ್ಣ ನಿಮ್ಮ ಅವರು ನಿಜವಾಗ್ಲೂ ಹೇಳ್ತೀನಿ, ಅವರು ಇದ್ದಾಗ ನಮಗೆಲ್ಲರಿಗೂ ಎಂಥ ಒಳ್ಳೆಯ ಅವರು ಎಲ್ಲೇ ಬಂದರೂ ನೀವು ನೋಡಿ ಬೇಕಾದ್ರೆ ಅವರು ಇಡೀ ಮನೆತನದವರು ಅವರು ಅಷ್ಟು ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಅಂದರೆ ಇಡೀ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಪ್ರತಿಯೊಬ್ಬರಿಗೂ ಅವಕಾಶಗಳನ್ನು ಕೊಡ್ತಾ, ಆದರೆ ಅವರು ಬರೋದೇ ಹೀಗೆ ಕೈ ಕಟ್ಟಿ ತಲೆ ಯಾರನ್ನೇ ಮಾತಾಡಿಸಿ, ಅವ್ನು ಚಿಕ್ಕ ಟೆಕ್ನಿಷಿಯನ್ ಯಾರೇ ಆದ್ರೂ ಆ ವಿನಯವಂತಿಕೆಯಿಂದ ಕೂಡಿರುವಂಥ ಒಂದು ವ್ಯಕ್ತಿತ್ವ ಇರುವಂಥ ಒಂದು ಸಂಸಾರ ಇದೆ. ಆ್ಯಕ್ಚುಲಿ ನಿಜವಾಗ್ಲೂ ಬಹಳ ಖುಷಿಯಾಗುತ್ತೆ ನೀವು ನಮ್ಮೊಂದಿಗಿದ್ದು ಈ ಕಾರ್ಯಕ್ರಮವನ್ನು ಚಂದಗೊಳಿಸೋದಕ್ಕೆ ತುಂಬ ತುಂಬ thanks. ಬನ್ನಿ ಕೂತ್ಕೊಳ್ಳಿ.